ನಮಸ್ಕಾರ ಸ್ನೇಹಿತರೆ, ನೀರು ತುಂಬ ಬಿಸಿ ಮಾಡಿದರೆ ಆವಿಯಾಗಿ ಹೋಗುತ್ತದೆ. ಹಾಗೆ ನಾವು ಇನ್ನೊಬ್ಬರನ್ನು ಅತಿ ನೋವು ಮಾಡಿದರೆ ಸಂಬಂಧಗಳು ಕೂಡ ಆವಿಯಾಗೆ ಬೂದಿಯಾಗುತ್ತವೆ. ಬುದ್ಧಿವಂತರು ಮೌನವಾಗಿರುತ್ತಾರೆ, ಜಾಣರು ಸಲಹೆ ನೀಡುತ್ತಾರೆ, ಮೂರ್ಖರು ವಾದಿಸುತ್ತಾರೆ. ಬಡವನ ಮನೆ ಮುಂದೆ ಬರೆದಿರುತ್ತದೆ ಸುಸ್ವಾಗತ ಎಂದು, ಶ್ರೀಮಂತರ ಮನೆ ಮುಂದೆ ಬರೆದಿರುತ್ತದೆ ನಾಯಿ ಇದೆ ಎಚ್ಚರಿಕೆ ಎಂದು. ಹಣದಿಂದ ಬಡವನಾದರೂ ಚಿಂತೆ ಇಲ್ಲ, ಮನಸ್ಸಿನಿಂದ ಶ್ರೀಮಂತರಾಗಿ. ನಮ್ಮಲ್ಲಿ ಆಚಾರ ವಿಚಾರ ಸರಿಯಾದ ಮಾರ್ಗದಲ್ಲಿ ಇದ್ದಾಗ ನಾವು ಏನು ಸಂಕಲ್ಪ ಮಾಡಿಕೊಳ್ಳುತ್ತೇವೋ ಅದು ನಮಗೆ ತಿಳಿಯದಂತೆ ನಮ್ಮ ವಿಚಾರದ ತಕ್ಕಂತೆಯೇ ಕಾರ್ಯಸಿದ್ಧಿ ಆಗುವುದರಲ್ಲಿ ಸಂಶಯವೇ ಇಲ್ಲ. ಮಕ್ಕಳಿಗಾಗಿ ಅನಾವಶ್ಯಕ ಹಣ ವೆಚ್ಚ ಮಾಡುವ ಬದಲು ಅವರಿಗೆ ನಿಮ್ಮ ಸಮಯ ನೀಡಿ ಮಾರ್ಗದರ್ಶನ ಮಾಡಿದರೆ ಒಳಿತು. ಮನುಷ್ಯ ಆಸ್ತಿಯನ್ನು ಕಳೆದುಕೊಂಡಾಗ ಬಡವನಾಗುವುದಿಲ್ಲ, ಆದರೆ ಆತ್ಮೀಯರನ್ನು ಕಳೆದುಕೊಂಡಾಗ ಬಡವನಾಗುತ್ತಾನೆ. ನಾವು ಯಾವಾಗಲೂ ಬೇರೆಯವರ ನಿಯಂತ್ರಣದಲ್ಲಿರುವ ಗಾಳಿಪಟವಾಗಬಾರದು, ಏಕೆಂದರೆ ಆಟ ಸಾಕು ಎನಿಸಿದಾಗ ಕೆಳಗೆ ಎಳೆದು ಬಿಡುತ್ತಾರೆ. ಸಂಪತ್ತು ಅಂತಸ್ತು ತಂದುಕೊಡಬಹುದು, ವಿದ್ಯೆ ಅರಿವು ನೀಡಬಹುದು, ಆದರೆ ಗೌರವ ತಂದುಕೊಡುವುದು ಮಾತ್ರ ನಮ್ಮ ಒಳ್ಳೆಯ ನಡತೆ ಮತ್ತು ಗುಣ. ಪ್ರಯತ್ನವಿಲ್ಲದೆ ಗೆಲುವು ಸಾಧ್ಯವಿಲ್ಲ, ಧೈರ್ಯವಿಲ್ಲದೆ ಜೀವನವೇ ಸಾಧ್ಯವಿಲ್ಲ.